ಖ್ಯಾತ ಕನ್ನಡ ಚಲನಚಿತ್ರ ನಟ ದಿಗಂತ್ ಅವರು ಆಗಮಿಸಿದ್ದಾರೆ. ನಮ್ಮೆಲ್ಲರ ಚಪ್ಪಾಳೆ ಮುಖಾಂತರ ಅವರಿಗೆ ಸ್ವಾಗತವನ್ನು ಬಯಸೋಣ.
ಜೋರಾದ ಚಪ್ಪಾಳೆಯ ಮೂಲಕ ಸ್ವಾಗತಿಸಿ.
ಬನ್ನಿ ಸರ್. ನಿನ್ನೆ ದಿನ ಈ ಹಳದಿ ಮತ್ತು ಕೆಂಪು ಬಾವುಟದ ವಿನ್ಯಾಸಕರಾಗಿರ್ತಕ್ಕಂಥ ಮಾ ರಾಮಮೂರ್ತಿರವರ ಧರ್ಮಪತ್ನಿಯಾಗಿರ್ತಕ್ಕಂಥ ತಾಯಿ ಕಮಲಮ್ಮನವರು ನಮ್ಮ ಈ ಒಂದು ಅಭಿಯಾನಕ್ಕೆ ಚಾಲನೆಯನ್ನು ನೀಡಿದ್ರು. ಇವತ್ತು ಬಾವುಟ ಹಾರಿಸುವ ಮುಖೇನ ಈ ಬಾವುಟವನ್ನ ಹಂಚಬೇಕು, ಈ ಬಾವುಟವನ್ನ ಬಿಡುಗಡೆಗೊಳಿಸಬೇಕು ಅಂತ ನೆರೆದಿರ್ತಕ್ಕಂಥ ಎಲ್ಲ ಕನ್ನಡ ಪರ ಹೋರಾಟಗಾರರಲ್ಲಿ ಚಿತ್ರನಟರಾಗಿರ್ತಕ್ಕಂಥ ದಿಗಂತರಲ್ಲಿ ಮನವಿಯನ್ನು ಮಾಡ್ತೇನೆ. ಸರ್, ದಯವಿಟ್ಟು ಸಹಕಾರ, ಬೆಂಬಲ. ನಾರಾಯಣ್ ಧರ್ಮೇಂದ್ರ ಸರ್, ಆದಷ್ಟು ಮೇಲೆ ಎತ್ತಿ ಸರ್, ಸ್ವಲ್ಪ ಕಾಣಲ್ಲ ಯಾರು.
ನಮ್ಮ ಕನ್ನಡಿಗರ ವಿಜಯ ಸೇನೆಗೆ, ನಮ್ಮ ಕನ್ನಡಿಗರ ವಿಜಯ ಸೇನೆಗೆ, ನಮ್ಮ ಕನ್ನಡಿಗರ ವಿಜಯ ಸೇನೆಗೆ, ನಮ್ಮ ಕನ್ನಡಿಗರ ವಿಜಯ ಸೇನೆಗೆ.
ಕಾಣಲ್ಲ ಕಾಣಲ್ಲ ಕಾಣಲ್ಲ. ಮೈಸೂರು ಮಹಾರಾಜರಿಗೆ ಜಯ, ಚಾಮರಾಜೇಂದ್ರ ಒಡೆಯರ್ ಅವರಿಗೆ ಜಯ, ಚಾಮರಾಜೇಂದ್ರ ಒಡೆಯರ್ ಅವರಿಗೆ ಜೈ. ಜೈ ರಾಯಣ್ಣ, ಜೈ ಜೈ ಚೆನ್ನಮ್ಮ, ಜೈ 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 ರಾಯಣ್ಣ, ಜೈ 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 ಚೆನ್ನಮ್ಮ. ತಾಯಿ ಭುವನೇಶ್ವರಿಗೆ, ತಾಯಿ ಭುವನೇಶ್ವರಿಗೆ ಧನ್ಯವಾದಗಳು.
ಸಿರಿಗನ್ನಡಂ ಸಿರಿಗನ್ನಡಂ ಸಿರಿಗನ್ನಡಂ.
ಎಲ್ಗೆ ಬಾಳ್ಗೆ.
ಕನ್ನಡವೇ ಸತ್ಯ, ಕನ್ನಡವೇ ಸತ್ಯ, ಕನ್ನಡವೇ ಸತ್ಯ. ನಾಲ್ಮಡಿ ಕೃಷ್ಣಾನಂದ ಒಡೆಯರ್ರವರಿಗೆ, ನಾಲ್ಮಡಿ ಕೃಷ್ಣಾನಂದ ಒಡೆಯರ್ರವರಿಗೆ, ಅನಾ ಕೃಷ್ಣರಾಯರಿಗೆ, ಕನ್ನಡ ಪರ ಸಂಘಟನೆಗಳಿಗೆ, ಕನ್ನಡ ಚಳವಳಿಗಾರರಿಗೆ.
ವಿಜಯಣ್ಣ.
ಈ ಒಂದು ವಿಶೇಷ ಕಾರ್ಯಕ್ರಮಕ್ಕೆ ನನಗೆ ಕರೆದು ನನಗೆ ಶಾಲ್ನ, ನಮ್ಮ ಕರ್ನಾಟಕ ಬಾವುಟದ ಶಾಲ್ನ ಹಾಕಿದ್ದೀರಾ, ತುಂಬ ತುಂಬ ಧನ್ಯವಾದ. ಕನ್ನಡ ಬೆಳೆಸಿ, ಕನ್ನಡ ಉಳಿಸಿ. ನಾನು ತೀರ್ಥಹಳ್ಳಿಯವನು, ನಾನು ಕುವೆಂಪು ನಾಡಿನವನು. ಸೊ ಕುವೆಂಪು ಅವರ ಹೇಳಿದ ಮಾತಿನಂತೆ ಎಲ್ಲೇ ಇರು, ಎಂಥದಾಗಿರು, ಎಂದೆಂದಿಗೂ ನೀ ಕನ್ನಡ ಕನ್ನಡವಾಗಿ ಕನ್ನಡವಾಗಿರು. ಅದು ಹೇಳಕ್ ಹೊರಟಿದ್ದೆ, ನೀವೇ ತಡೆದ್ಬಿಟ್ರ.
ಧನ್ಯವಾದ. ಆಮೇಲೆ ಜೊತೆಗೆ ನಮ್ದು ಒಂದು ಸಿನಿಮಾ ಕೂಡ ನಾವು ಒಂದು ಈಗ ಆಗಸ್ಟ್ ಇಪ್ಪತ್ತ್ಮೂರಕ್ಕೆ ರಿಲೀಸ್ ಆಗ್ತಾ ಇದೆ. ದಯವಿಟ್ಟು ನಿಮಗೆ ಸಮಯ ಆದಲ್ಲಿ ಆ, ನಮ್ಮ ಕನ್ನಡ ಚಿತ್ರರಂಗಕ್ಕೂ ಉಳಿಸಿ ಬೆಳೆಸಿ ಪೌಡರ್ ಅಂತ ಒಂದು ಸಿನಿಮಾ ಮಾಡಿದ್ದೀವಿ, ದಯವಿಟ್ಟು ನೋಡಿ. ಆ, ನಿಮಗೆ ಇಷ್ಟ ಆದರೆ ಇನ್ನೊಂದು ನಾಲ್ಕು ಜನಕ್ಕೆ ಹೇಳಿ, ಅವ್ರನ್ನು ಕರ್ಕೊಂಬಂದು ಥಿಯೇಟ್ರಲ್ಲೇ ನೋಡಿ ಸಿನಿಮಾನ. ಧನ್ಯವಾದ.